ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಹೆಸರು ಬೇಳೆಯಿಂದ ನೀವು ಎಷ್ಟೋ ಬ್ರೇಕ್ಫಾಸ್ಟ್ ರೆಸಿಪಿ, ಪಾಯಸ, ಪಲ್ಯ, ಪರಾಟ ಏನೇನೋ ಟ್ರೈ ಮಾಡಿರ್ತೀರಿ. ನಾನೊಂದು ಇವತ್ತು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ, ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ನಾನು ಇದನ್ನು 2 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಬೇಗನೆ ನೆನೆಯೋದಿತ್ತಂದ್ರೆ ಉಗುರು ಬೆಚ್ಚಗೆ ನೀರಿನಲ್ಲಿ ಹಾಕ್ರಿ. ನೋಡಿರಿ, ಬೇಳೆನೂ ಚೆನ್ನಾಗಿ ನೆಂದದ ಮತ್ತು ಹೆಸರು ಬೇಳೆ ಬೇಗನೆನೂ ನೆನೀತದ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ನಾನು ಹಾಕೋತೀನಿ ರೀ. ಇದನ್ನು ಈಗ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೆನೆಸಿರೋ ನೀರನ್ನು ಇನ್ನೊಂದು ಚೂರು ಉಳ್ದದ್ರಿ ಅದರಲ್ಲಿ. ನಾನು ಬೇಳೆಯನ್ನು ತೊಳೆದು ಬಿಟ್ಟನೆ ನೆನೆಯಕ್ಕೆ ಹಾಕಿದ್ದೆ ರೀ. ನೋಡಿ, ಇದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ತುಂಬ ನೀರು ಹಾಕ್ಬೇಡ್ರಿ, ತುಂಬ ತೆಳು ಮಾಡಬಾರ್ದು ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ಈ ಪಾತ್ರೆಗೆ ಈಗ ಹಾಕೋತಿದ್ದೀನಿ. ತುಂಬ ನೀರು ಹಾಕಬೇಡ್ರಿ, 1 ಸ್ಪೂನು 2 ಸ್ಪೂನು ಇಷ್ಟನ್ನೇ ಹಾಕಿ ರುಬ್ಬಿಬಿಟ್ಟು ತಗೋರಿ. ನೋಡಿ, ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟ ಕಾಳು ಮೆಣಸನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಈ ರೀತಿ ತರಿ ತರಿಯಾಗಿರ್ಬೇಕು ರೀ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಕಾಳು ಮೆಣಸಿಂದ. ನೋಡಿ, ಪೌಡ್ರ್ಕಿಂತ ಕುಟ್ಟಿ ಹಾಕ್ರಿ. 1 ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ಬ್ಯಾಲೆನ್ಸ್ ಆಗ್ತದೆ ರೀ, ತುಂಬಾ ಚೆನ್ನಾಗಾಗ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದಕ್ಕೊಂದು 3 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಆ ರುಬ್ಬಿರೋ ಹೆಸರು ಬೇಳೆಯಲ್ಲಿ ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಮಸಾಲೆ ಎಣ್ಣೆ ಎಲ್ಲ ಮಿಕ್ಸ್ ಆಗ್ಯದ ರೀ. ಇದಕ್ಕೆ ನಾನು 1/4 ಟೀ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ಅವಾಗ. ನೋಡಿ, ಈಗ ಇದು ಮಿಕ್ಸ್ ಆದಮೇಲೆ ಇದು ಎಷ್ಟು ಹಿಡಿಸ್ತದಲ್ಲ, ಇದ್ರಾಗ ಹಿಡಿಸುವಷ್ಟೇ ಗೋಧಿ ಹಿಟ್ಟನ್ನು ಹಾಕ್ಬೇಕು ರೀ. ಅದಕ್ಕೆ ನಾನು ಹೇಳಿದ್ದೆ, ಬೇಳೆ ರುಬ್ಬುವಾಗ ತುಂಬ ನೀರು ಹಾಕೋಬೇಡ್ರಿ ಅಂತೇಳಿ, ತುಂಬ ತೆಳು ಮಾಡ್ಕೋಬಾರ್ದ್ರಿ, ಅವಾಗ ಹಿಟ್ಟು ಜಾಸ್ತಿ ಹಿಡಿಸ್ತದೆ. ನೋಡಿ, ಈಗ ನಾನಿಲ್ಲಿ 2 ಬಟ್ಲಾಗಷ್ಟೇ ಸೋಸಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹಾಕೊಂಡಿನಿ ರೀ, ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ ನೋಡಿ, ಆಮೇಲೆ ಹಾಕೋತೀನಿ ರೀ. ಮತ್ತೆ ನೋಡಿ, ನೀರು ಹಾಕ್ಬಾರ್ದು ರೀ. ಆ ರುಬ್ಬಿರುವ ಬೇಳೆಯಲ್ಲಿನೇ ಮಸಾಲೆನೇ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, 2 ಬಟ್ಲಾಗಷ್ಟು ಹಾಕ್ಕೊಂಡಿದ್ದೀನಿ ರೀ ನಾನು. ನೋಡಿ, ಆ ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದ್ರಾಗ ಎಷ್ಟು ಹಿಟ್ಟು ಹಿಡಿಸ್ತದ ಅಷ್ಟನ್ನೇ ಹಾಕ್ಕೊಂಡು ಕಲಸ್ಬಿಟ್ಟು ತೊಗೋರಿ. ತುಂಬಾ ಗಟ್ಟಿನೂ ಕಲಸ್ಬಾರ್ದು, ತುಂಬ ಜಾಸ್ತಿನೂ ಹಿಟ್ಟು ಹಾಕ್ಬೇಡ್ರಿ. ಎಷ್ಟು ಹಿಡಿಸ್ತದ ಅಷ್ಟನ್ನೇ. ನೋಡಿ, ಸಾಫ್ಟಾಗಿಯೇ ಕಲಸಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ ಮುಚ್ಚಿ ತೆಗೆದಿಡ್ತೀನಿ ರೀ. ಒಂದು 10 ನಿಮಿಷ ಹಿಟ್ಟು ಚಂದಂಗೆ ನೆನೆಲಿ ರೀ. ಅವಾಗ ಹಿಟ್ಟು ಇನ್ನಷ್ಟು ಸಾಫ್ಟೂ ಆಗ್ತದೆ ರೀ ಹಿಟ್ಟು. ನೋಡಿ, 10 ನಿಮಿಷ ಆಗಿದೆ ರೀ. ನೋಡಿ, ತುಂಬಾ ಸಾಫ್ಟನ್ ಆಗೈತೆ ಹಿಟ್ಟು. ನೋಡಿ, ಇದೇ ರೀತಿಯೇ ಆಗ್ಬೇಕು ರೀ ಅದು. ಇನ್ನೊಂದು ಸ್ವಲ್ಪ ಇದಕ್ಕೆ ನಾದ್ಕೋತೀನಿ ರೀ.
ನೋಡಿ, ಈಗ ನಾದ್ಬಿಟ್ಟು ತೊಗೊಂಡೀನಿ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದದ ನೋಡಿರಿ ಹಿಟ್ಟು, ಎಷ್ಟು ಚೆನ್ನಾಗಿ ಬಂದದ. ಈಗ ಇದನ್ನು ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ನಾನು ದೊಡ್ಡ ದೊಡ್ಡದನ್ನೇ 3 ಉಳ್ಳಿಯನ್ನು ಮಾಡ್ಕೋತೀನಿ. ಚಪಾತಿಗಿಂತ ದೊಡ್ಡ ಸೈಜದ ಉಳ್ಳಿಗಳನ್ನ ತೊಗೋಬೇಕ್ರಿ ಇಲ್ಲಿ. ನೋಡಿ ನೋಡಿ, ದೊಡ್ಡ ದೊಡ್ಡನೇ ಉಳ್ಳಿಯನ್ನು ತಗೋರಿ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಅವು ಎರಡನ್ನೂ ರೆಡಿ ಮಾಡಿ ಇಟ್ಕೋತೀನಿ ರೀ ಒಮ್ಮೆಲೆ. ನೋಡಿ, 3 ರೆಡಿ ಆಗ್ಯಾವ್ರಿ. ಈಗ ಇದನ್ನು ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಉಳ್ಳಿನೂ ದೊಡ್ಡದದ. ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ದೊಡ್ಡದೇ ಒಂದು ಸೈಜ್ ಚಪಾತಿ ಥರ ಲಟ್ಸ್ಕೋತೀನಿ ರೀ. ನೋಡಿ, ಇದು ಚಪಾತಿಗಿಂತ ಖರೆ ಸ್ವಲ್ಪ ದಪ್ಪಾಗಿನೇ ಲಟ್ಸ್ಕೋಬೇಕ್ರಿ. ನೋಡಿ, ಹೆಸರು ಬೇಳೆಯಿಂದ ಪರಾಠ ಮಾಡ್ಕೊಂಡಿರ್ತೀರಿ, ಸ್ವೀಟು, ದಾಲು, ಏನೇನೋ ಹೊಸ ಹೊಸ ರೆಸಿಪಿ ಟ್ರೈ ಮಾಡಿರ್ತೀರಿ. ನಾನೊಂದು ಹೊಸ ರೆಸಿಪಿನೇ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಉಳ್ಳಿ ದೊಡ್ಡದಿತ್ತಲ್ರಿ, ನಾನು ದೊಡ್ಡದನ್ನೇ ಲಟ್ಸ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ತೋರಿಸ್ತೀನಿ. ಮತ್ತು ಚಪಾತಿಗಿಂತ ಒಂಚೂರು ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಚಪಾತಿಗಿಂತ ಈ ರೀತಿ ದಪ್ಪಾಗಿ ಲಟ್ಸ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಲಟ್ಸ್ಕೊಂಡಿದ್ದೀನಲ್ಲ, ಇದಕ್ಕೊಂದು ಸ್ವಲ್ಪ ಈ ರೀತಿ ಎಣ್ಣೆನ ಹಚ್ಕೋಬೇಕ್ರಿ. ನೋಡಿ, ನೀವು ತುಪ್ಪನೂ ಹಚ್ಚ್ರಿ ನಡೀತದ. ನೋಡಿ, ಈ ರೀತಿ ನೀಟಾಗಿ ಎಣ್ಣೆ ಹಚ್ಚಿ ಮತ್ತೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಬೇಕು. ಅಥವಾ ನೀವು ಗೋಧಿ ಹಿಟ್ಟು ಎಣ್ಣೆನ ಕಲಸ್ಬಿಟ್ಟು ಪೇಸ್ಟ್ ಥರ ಮಾಡಿನೂ ಹಚ್ಬೋದು ರೀ, ಅದನ್ನು ನಡೀತದ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಬೇಕು. ನೋಡಿರಿ, ಫೋಲ್ಡ್ ಮಾಡೋ ಕಡೆ ಮತ್ತು ಎಣ್ಣೆ ಹಿಟ್ಟು ಹಚ್ಬೇಕ್ರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಪದರ ಪದರಾಗಿ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಸ್ಕ್ವೇರ್ ಥರ ಸ್ಕ್ವೇರ್ ಪರಾಟ ಮಾಡೋ ಮುಂದೆ ಲಟ್ಸ್ಕೊಂಡು ಮಾಡಿರ್ತೀವಲ್ರಿ, ಅದೇ ರೀತಿ ನೋಡಿ. ಈಗ ಇದನ್ನು ಲಟ್ಸ್ಕೋಬೇಕ್ರಿ ಮತ್ತೆ. ನೋಡಿ, ಇದೇನು ಪರಾಟಗತ್ಲೆ ಸ್ಕ್ವೇರ್ ಶೇಪ್ನ ಅದನ್ನು ದೊಡ್ಡದಾಗಿ ಲಟ್ಸ್ಕೊಂಡ್ಬಿಟ್ಟು ತಗೋತೀನಿ ರೀ. ನೋಡಿ, ತುಂಬಾ ಪ್ರೊಸೀಜರ್ ದೊಡ್ಡದೈತೆ ಅನ್ಬೇಡ್ರಿ, ಅದು ಮಾಡ್ಕೊಂಡ್ರೆ ಬೇಗನೆ ಆಗ್ತೈತಿ. ಇದು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ಲಿ ಅಂತ ಹೇಳಿ ನನಗೆ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ನಿಮ್ಗೆ. ನೋಡಿ, ಈ ರೀತಿ ದೊಡ್ಡದಾಗಿನ ಸ್ಕ್ವೇರ್ ಶೇಪ್ದಲ್ಲಿ ಲಟ್ಟಿಸಿ ಮತ್ತು ಸೇಮ್ ಹಿಟ್ಟು ಎಣ್ಣೆ ರೀ ಇದನ್ನೇ ಮೊದಲು ಏನು ಪ್ರೊಸೀಜರ್ ಮಾಡಿವಲ್ರಿ ಅದನ್ನೇ ಇನ್ನೂ ಮಾಡ್ಬೇಕ್ರಿ. ಅವಾಗ ಏನಾಗ್ತೈತಿ, ತುಂಬಾ ಪದರ ಪದರಾಗಿ ತುಂಬಾ ಚೆನ್ನಾಗಿ ಬರ್ತಾವೆ. ನೋಡಿ, ಎಣ್ಣೆ ಹಚ್ಕೊಂಡಿದ್ದೀನಿ, ಹಿಟ್ಟು ಹಚ್ಚಿದ್ದೀನಿ. ಮತ್ತು ಈ ರೀತಿ ಫೋಲ್ಡ್ ನೋಡ್ರಿ, ಯಾವ ರೀತಿ ಫೋಲ್ಡ್ ಮಾಡತ್ತೀನಿ ನೋಡಿ. ಒಂದ್ಸಲ ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕ್ರಿ. ಇಷ್ಟನ್ನೇ ಮಾಡ್ಕೊಂಡ್ರೆ ಸಾಕ್ರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಪದರ ಪದರಾಗಿ ಚೆನ್ನಾಗಿ ಬರ್ತಾವೆ. ಇನ್ನೊಂದು ಸ್ವಲ್ಪ ಇದನ್ನು ಲಟ್ಟಿಸ್ಬಿಟ್ಟು ತಗೋಬೇಕ್ರಿ. ನೋಡಿ, ಒಂಚೂರು ತೆಳವಾಗಿನೇ ಲಟ್ಸ್ಕೊರಿ ಇದು. ನೋಡಿ ನೋಡಿ, ಈ ರೀತಿ ಲಟ್ಟಿಸ್ಬಿಟ್ಟು ತಗೋರಿ.
ನೋಡಿ, ಈ ರೀತಿ ಲಟ್ಸ್ಕೋಬೇಕ್ರಿ. ಇನ್ನು ಇದನ್ನು ಕಟ್ ಮಾಡ್ತೀನಿ ರೀ. ನೋಡಿ, ಸಣ್ಣ ಸಣ್ಣ ತೆಳುವಾಗಿನೇ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ಒಂದು ಅರ್ಧ ಇಂಚಿಗಿಂತನೂ ಕಡಿಮೆನೇ ರೀ, ಅಷ್ಟಷ್ಟೇ ಮಾಡ್ಕೊರಿ. ನೋಡಿ, ಎಷ್ಟು ಸ್ಟಿಕ್ ಥರ ಕಾಣ್ಬೇಕು ನೋಡಿರಿ, ಆ ರೀತಿ ಸಣ್ಣದಾಗಿಯೇ ಕಟ್ ಮಾಡ್ಕೊರಿ ನೀವು. ನೋಡಿ, ನಾನು ನಿಮ್ಗೆ ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿರಿ, ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದಿರ್ತಾವೆ ಇವು. ಎಣ್ಣೆಯಲ್ಲಿ ಹಾಕಿದ್ಮೇಲೆ ಪದರ ತಾನಾಗೆ ಬಿಡ್ತಾವ್ರಿ ಇವು, ತುಂಬಾ ಚೆನ್ನಾಗಿ ಬರ್ತಾವ್ರಿ, ತುಂಬ ಫಳ್ಳನು ಇರ್ತಾವೆ. ನೋಡಿ, ಇನ್ನೊಂದೊಂದು ತೋರಿಸ್ತೀನಿ ನೋಡಿರಿ, ಎಷ್ಟು ಪದರ ಪದರಾಗಿ ಎಷ್ಟು ಚೆನ್ನಾಗಿ ಬಂದಾವೆ ಇವು ಅಂತ ಹೇಳಿ. ನೋಡಿರಿ, ನಿಮ್ಗೆ ಕ್ಲಿಯರಾಗಿ ಗೊತ್ತಾಗೋದು. ನೋಡಿರಿ, ತುಂಬಾ ಚೆನ್ನಾಗಿ ಬಂದಾವೆ. ಮತ್ತು ಇವನು ಕರಿಲಿಕ್ಕೆ ಎಣ್ಣೆನೂ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ನಾನು, ಎಣ್ಣೆನೂ ಕಾಯ್ದದ ನೋಡಿ. ಒಂದೊಂದನ್ನಾಗಿ ಹಾಕನ್ರಿ ಎಣ್ಣೆಯಲ್ಲಿ ಕರ್ದಂಗೆ ಕರ್ದಂಗೆ ಇವು ಪದ್ರ ಪದರಾಗಿ ಮೇಲೇ ಬರ್ತಾವೆ ನೋಡ್ರಿ. ತೋರಿಸ್ತೀನಿ ನೋಡ್ರಿ ನಿಮ್ಗೆ ಎಷ್ಟು ಪದ್ರ ಚೆನ್ನಾಗಿ ಬಿಡ್ತಾವೆ. ತುಂಬಾ ಫಳ್ಳೂ ಇರ್ತಾವೆ, ಟೇಸ್ಟಿನೂ ಇರ್ತಾವೆ. ಹೊರಗಡೆಯಿಂದ ನಾವು ಜಂಗು ತಂದು ಮಕ್ಳಿಗೆ ಕೊಡ್ತಿರ್ತೀವಿ, ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿನೂ ಮಾಡ್ಕೊಡ್ಬೋದು ನೋಡ್ರಿ. ಪದ್ರ ನಿಮ್ಗೆ ಕಾಣಕತ್ತಾವಲ್ಲ ನೋಡ್ರಿ, ಎಷ್ಟು ಕೆಂಪಗಾಗೋವರೆಗೂ ಕರದ್ ಬಿಡ್ರಿ ಸಾಕ್ರಿ. ನೋಡಿ, ಆ ಕಾಳು ಮೆಣಸಿನ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ತುಂಬಾ ಕ್ರಿಸ್ಪಿನೂ ಆಗಿರ್ತಾವೆ ರೀ. ನೋಡಿ, ಒಂಚೂರು ಆರ್ಲಿ ರೀ ನಿಮಗೆ ತೋರಿಸ್ತೀನಿ ನೋಡಿರಿ. ಮುರಿದ್ಬಿಟ್ಟನ್ನು ತೋರಿಸ್ತೀನಿ, ತುಂಬಾ ಬಿಸಿ ಅದಾವೆ ರೀ. ಈಗ ಇದನ್ನ ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ಅಷ್ಟು ಹಿಡ್ಲೆ ಇಷ್ಟು ರೆಡಿ ಆಗ್ಯಾವ್ರಿ. ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ತುಂಬಾ ಚೆನ್ನಾಗಿ ಬಂದಾವೆ ನೋಡಿರಿ, ಎಷ್ಟು ಪದ್ರ ಪದರಾಗಿ ಬಂದಾವೆ ನೋಡ್ರಿ. ನಿಮ್ಗೆ ಸೌಂಡ್ದಿಂದನೂ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವತ್ತು ಹೇಳಿ. ನೋಡಿರಿ, ಇವನ್ ಏರ್ ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಸ್ಟೋರ್ ಮಾಡಿರಿ. ಸಂಜೆ ಟೀ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಮುರಿದ್ಬಿಟ್ಟನು ತೋರಿಸಿದ್ದೀನಿ, ಈ ಸೌಂಡ್ದಿಂದ ಎಷ್ಟು ಫಳ್ಳಾಗ್ಯಾವ ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ ರೀ. ನೋಡಿ, ಟೇಸ್ಟಿಯಾಗಿರುವಂಥ ಡ್ರೈ ಸ್ನ್ಯಾಕ್ಸು ಹೆಸರು ಬೇಳೆಯಿಂದ ರೆಡಿಯಾಗಿದೆ. ಅಥವಾ ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಮಕ್ಕಳು ಸಾಯಂಕಾಲ ಏನಾದರೂ ಡ್ರೈ ಸ್ನ್ಯಾಕ್ಸ್ ಬಿಡ್ತಾರೆ, ಈ ರೀತಿ ಮಾಡಿಕೊಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ.
ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡೋಕ್ಕೆ Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.